News 5ಗೆ ಸ್ವಾಗತ. ಬಯಲುಸೀಮೆ ಜಿಲ್ಲೆಗಳಿಗೆ ಶಾಶ್ವತ ನೀರಾವರಿ ಕೇಳದ ಕೋಲಾರ ಜಿಲ್ಲೆಯ ಶಾಸಕರ ಫೋಟೋ ಹಿಡಿದುಕೊಂಡು ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಮುಖಂಡರು ಪ್ರತಿಭಟನೆ ನಡೆಸಿದರು. ವಿಧಾನಸಭೆ ಅಧಿವೇಶನದಲ್ಲಿ ಜಿಲ್ಲೆಗೆ ಬೇಕಾದ ಶಾಶ್ವತ ನೀರಾವರಿ ಬಗ್ಗೆ ಮಾತನಾಡದೆ ಕಾಲಹರಣ ಮಾಡುತ್ತಿರುವ, ಜಿಲ್ಲೆಗೆ ಬೇಕಾದ ನೀರಾವರಿ ಯೋಜನೆಗಳನ್ನು ಕೇಳದ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು. ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿ ಯೋಜನೆಗಳನ್ನು ಜಾರಿ ಮಾಡದೆ ಸದನದಲ್ಲಿ ಜಿಲ್ಲೆಯ ರೈತರ ಜನರಿಗೆ ಬೇಕಾದ ಸಮಸ್ಯೆಗಳ ಕುರಿತು ಮಾತನಾಡಿಲ್ಲ ಅಂತ ಕೋಲಾರ ನಗರದ ಹೊಸ ಬಸ್ ನಿಲ್ದಾಣ ವೃತ್ತದಲ್ಲಿ ಶಾಶ್ವತ ನೀರಾವರಿ ಹೋರಾಟ ಸಮಿತಿ ಅಧ್ಯಕ್ಷ ಆಂಜನೇಯ ರೆಡ್ಡಿ ನೇತೃತ್ವದಲ್ಲಿ ಪ್ರತಿಭಟನೆ ಮಾಡಲಾಯಿತು. ಇನ್ನು ಪ್ರತಿಭಟನೆಯಲ್ಲಿ ವಿವಿಧ ಕನ್ನಡಪರ, ರೈತಪರ, ದಲಿತಪರ, ಪ್ರಗತಿಪರ ಸಂಘಟನೆಗಳ ಮುಖಂಡರು ಭಾಗವಹಿಸಿದರು.
ಎತ್ತದ ಕೋಲಾರ ಚಿಕ್ಕಬಳ್ಳಾಪುರ ಜಿಲ್ಲಾ ಶಾಸಕರುಗಳಿಗೆ ಇಲ್ಲದಿದ್ದರೆ, ಇಲ್ಲದಿದ್ದರೆ.
ಬೇರೆಯವರು ಮಾತಾಡಿ, ದಯವಿಟ್ಟು ಮಾತಾಡಿ.
ಕೋಲಾರ ಜಿಲ್ಲೆ ಬಗ್ಗೆ ಶಾಶ್ವತ ನೀರಿಗೆ ಒಂದು ಯಾವುದೇ ಪ್ರತಿನಿಧಿ ಇರ್ಬೋದು, ಶಾಸಕರು ಇರ್ಬೋದು, ಯಾವುದೇ ಪಕ್ಷ ಇರ್ಬೋದು, ಇದು ನಮಗೇನು ಅವಶ್ಯಕತೆ ಇಲ್ಲ. ಕೋಲಾರ ಜಿಲ್ಲೆಯ ಕುಡಿಯುವ ನೀರಿನ ಬಗ್ಗೆ ಯಾರು ಧ್ವನಿ ಎತ್ತಾ ಇಲ್ಲ. ಕೆಲಸಕ್ಕೆ ಮೊದಲೆಲ್ಲ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಅಧಿವೇಶನ ಹಾಳು ಮಾಡ್ತಾರೆ. ಏನಿಲ್ಲ, ಅವರು ಅವ್ರ ಮೇಲೆ ಇವ್ರು ಹೇಳ್ಕೊಂಡು ಈ ಸರ್ಕಾರ ಇದ್ದಾಗ ಅವರ ಶಾಸಕರುಗಳು ಧ್ವನಿ ಎತ್ತೇ ಇದ್ದಲ್ಲಿ ಅವ್ರ ಮನೆಗಳ ಮುಂದ್ಗಡೆ ಧರಣಿ ಮಾಡಿದ ಕೆಲಸ ನಾವು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಬೇಕೇ ಬೇಕು. ಶಾಶ್ವತ ನೀರು ಬೇಕೇ ಬೇಕು. ಶಾಶ್ವತ ನೀರು ಕೊಟ್ಟರೆ.